ಕೈ ಹಿಡ್ಕೊಂಡು ಹಂಗೆ ಬಲಗೈ ಹಿಡ್ಕೊ.
ನೀನು ಕರ್ಕೊಂಡು ಹೊಂಟೋಗಿ ನಮಸ್ಕಾರ ಮಾಡ್ತಾನಲ್ಲೇ ಅವನು.
ಹಾಯ್, ಹಲೋ, ನಮಸ್ತೆ, welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ನಿಮಗೆಲ್ಲ ನಾನು ಪ್ರತಿ ಅಪ್ಡೇಟ್ಸು ಕೊಡ್ತಾನೇ ಇದ್ದೀನಿ. ಹೌದು, ಬಳೆ ಶಾಸ್ತ್ರ ಆಗಲಿ ಅಥವಾ ಲಗ್ನ ಕಟ್ಸೋದು, ಮತ್ತು ರಿಸೆಪ್ಷನ್ನು, ಮತ್ತು ದೇವರ ಕಾರ್ಯ, ಹಲ್ದಿ ಶಾಸ್ತ್ರ, ಸೊ ಎಲ್ಲದನ್ನು ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾನೇ ಬರ್ತಾಯಿದ್ದೀನಿ. ಟೈಮ್ ಸಿಕ್ಕಾಗ, ಸ್ವಲ್ಪ ಸ್ವಲ್ಪ ಟೈಮ್ ಸಿಕ್ಕಾಗ ಎಡಿಟ್ ಮಾಡಿ ಮಾಡಿ ಎಲ್ಲೆಲ್ಲಿ ವಾಯ್ಸ್ ಕೊಡಬೇಕು ಅಲ್ಲಲ್ಲಿ ವಾಯ್ಸ್ ಮಾತ್ರ ಕೊಟ್ಟು, ಇನ್ನು ಮಿಕ್ಕಿದ್ದದಕ್ಕೆಲ್ಲ ಜಾಸ್ತಿ ಕೊಡೋಕ್ಕೆ ಟೈಮ್ ಇಲ್ಲದೆ ಕಾರಣಕ್ಕೆ ಒಂದು ಸ್ವಲ್ಪ ಮ್ಯೂಸಿಕ್ಕೆಲ್ಲ ಆ್ಯಡ್ ಮಾಡಿ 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 ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇದು ಬಂದುಬಿಟ್ಟು ಹಿಂದಿನ ದಿನ ಹಿಂದಿನ ವ್ಲಾಗಲ್ಲಿ ನಾನು ರಿಸೆಪ್ಷನಿನ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದು ಮುಹೂರ್ತದ ದಿನ. ನಮ್ಮ ಕಡೆ ಮುಹೂರ್ತದ ದಿನವೂ ಕೂಡ ಅಂದರೆ ಹುಡುಗ ಹುಡುಗಿಗೆ, ಹುಡುಗಿಗೆ ಅವ್ರ ತವ್ರ ಮನೇಲಿ, ಹುಡುಗ ಇವ್ರ ಮನೇಲಿ ಅರ್ಶಿನ ಕಾರ್ಯ ಅಂತ ಹೇಳಿ ಹಲ್ದಿ ಶಾಸ್ತ್ರ ಅಂತ ಮಾಡ್ಕೊಂಡಿರ್ತಾರಲ್ಲ, ಮದುವೆ ದಿನ ಬೆಳಗ್ಗೆ ಸುರ್ಗಿ ಅಂತ ಹೇಳಿ ಮಾಡ್ತಾರೆ. ಆ ಟೈಮಲ್ಲಿ ಫಸ್ಟು ಏನು ಮಾಡ್ತಾರೆ ಅಂದರೆ ಹುಡುಗ ಹುಡುಗಿನ ಕುಂದಿರಿಸಿ ಅರ್ಶಿನ ಹಚ್ಚೋ ಶಾಸ್ತ್ರ ಅಂತ ಹೇಳಿ ಮಾಡ್ತಾರೆ. ನಮ್ಮ ಕಡೆ ಜನಕ್ಕೆಲ್ಲ ಗೊತ್ತಿದ್ದೇ ಇರ್ತೈತಿ, ಬಟ್ ಆ ಕಡೆ ಜನಕ್ಕೆ ಅಂತ ಹೇಳಿದರೆ ಗೊತ್ತಿರಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಅರ್ಶಿನ ಕಾರ್ಯ ಮಾಡಬೇಕಾದ್ರೆ ಹುಡುಗಿ ಕಡೆ ತಂಗಿ ಮತ್ತು ಹುಡುಗನ ಕಡೆ ಅಕ್ಕ ತಂಗಿ ಯಾರಿರ್ತಾರೆ, ತಮ್ಮ, ಅವ್ರನ್ನೆಲ್ಲ ಕುಂದಿರಿಸಿ ಅರ್ಶಿನ ಕಾರ್ಯ ಅಂತ ಹೇಳಿ ಮಾಡ್ತಾರೆ. ಸೊ ಹಾಗಾಗಿ ಇನ್ನು ನಮ್ಮ ಶಿಲ್ಪ ಅದೇ ಹುಡುಗಿ ಕಡೆ ಅವ್ರ ತಂಗಿ ಇದ್ಲು. ಇನ್ನು ನಮ್ಮ ಹರ್ಷನ ಕಡೆ ಸೊ ನಾನು ಮತ್ತು ನಮ್ಮ ತಮ್ಮ ಮತ್ತು ನಾನು ಅಕ್ಕ ಆಗ್ತೀನಿ. ಹಾಗಾಗಿ ತಮ್ಮ ಮತ್ತು ಇನ್ನೊಬ್ರು ಅಕ್ಕ ತಂಗಿ ಅಂತೇಳಿ ಅವ್ರ ಕಡೆಯಿಂದ ಕೂತ್ಕೊಂಡಿದ್ರು. ಸೊ ಅರ್ಶಿನ ಬೆಳಗ್ಗೆ ಏನಂತ ಹೇಳಿದ್ರೆ ಸುರ್ಗಿ ಮಾಡೋಕ್ಕಿಂತ ಮೊದಲೇ ಇದು ಏನು ಈ ಪದ್ಧತಿ ಮಾಡ್ತಾರೆ. ಎಲ್ಲರೂ ನಮ್ಮ ಕಡೆಯವರು ಸೇರಿ ಅವ್ರ ಕಡೆಯವರು ಸೇರಿ ಬೆಳಗ್ಗೆ ಎಲ್ಲರಿಗೂ ಅರ್ಶಿನ ಹಚ್ತಾರೆ. ಮತ್ತು ನಮಗೂ ಕೂಡ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಅಂತ ಕುಂದಿರ್ಸಿರ್ತಾರಲ್ಲ, ನಮಗೂ ಕೂಡ ಅರ್ಶಿನ ಎಲ್ಲ ಹಚ್ಚಿ ಸುರ್ಗಿಗೆ ಇಳಿಯೋದು ಅಂತ ಅಂತಾರೆ. ಸೊ ನೆಕ್ಸ್ಟ್ ಅದನ್ನು ಕೂಡ ಇದ್ರ ಜೊತೆಗೆ ನಾನು ಆ್ಯಡ್ ಮಾಡ್ತೀನಿ ನೋಡಿ. ಸೊ ಆ ಟೈಮಲ್ಲಿ ಹುಡುಗ ಹುಡುಗಿಗೆ, ಹುಡುಗಿ ಹುಡುಗಿಗೆ ಅರ್ಶಿನ ಹಚ್ಚೋ ಶಾಸ್ತ್ರ ಅಂತಲೂ ಕೂಡ ಮಾಡ್ತಾರೆ. ಸೊ ಹಂಗಾಗಿ ಎಲ್ಲರಿಗೂ ಅರ್ಶಿನ ಎಲ್ಲ ಹಚ್ಚಿದ ಮೇಲೆ ಸುರ್ಗಿಗೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಅಂದರೆ ಇದೇ ಸ್ನಾನ ಮಾಡಿಸೋದು ನಮ್ಮ ಕಡೆ ಎಲ್ಲ ಸುರ್ಗಿ ಅಂಥೇಳಿ ಈ ಥರ ಮನೆ ಮುಂದೆನೇ ಈ ಥರ ಅದೇನೋ. ಸೊ ಈ ಥರ ಹಿಂದಿನ ದಿನ ಹಿಂದಿನ ಬ್ಲಾಗಲ್ಲಿ ನಿಮಗೆ ಅದು ಮಡಕೆ ತೊಗೊಬಂದಿರೋದೆಲ್ಲ ಹೇಳಿದ್ದಲ್ಲ, ಅದೇ ಮಡಕೆನೇ ನಾಲ್ಕು ಕಡೆಯೂ ಇಟ್ಟು ಎಷ್ಟೋ ದಾರ ತೊಗೊಂಡಿರ್ತಾರಂತ ಇದು ನಂಗೆ ಗೊತ್ತಿಲ್ಲ, ಅದಷ್ಟು ಐಡಿಯಾ ಇಲ್ಲ. ಸೊ ಆ ದಾರನೆಲ್ಲ ಇಟ್ಟು ಐದು ಗೀತೆಯರು ಅಂಥೇಳಿ ಮಾಡಿದ್ವಲ್ಲ, ಅವ್ರ ಐದು ಮಂದಿನೂ ನಾಲ್ಕು ಜಾಗಕ್ಕೂ ಕುಂದಿರಿಸಿ ಈ ದಾರ ಕಟ್ಟಿರ್ತಾರಲ್ಲ, ಈ ದಾರಕ್ಕೆ ನಮ್ಮ ನಾವು ಹಾಕ್ಕೊಂಡಿರೋ ಬಟ್ಟೆ ಆಗಲಿ ಅಥವಾ ಕಾಲಿಗೆ ಏನೂ ಮುಟ್ಟಬಾರ್ದು, ಹಂಗೆ ಬಂದು. ಸೊ ಈ ಥರ ಸುರ್ಗಿ ಅಂತ ಹೇಳಿದರೆ ಈ ಕಡೆ ನಮ್ಮ ಕಡೆ ಪದ್ಧತಿನೇ ಒಂಥರ ಚಂದ ಮದುವೆ ದಿನ ಮಾಡೋದು. ಸೊ ಹಂಗಾಗಿ ಯಾರ್ಯಾರು ಕುಂತಿದ್ವಿ ನೋಡಿರಿ ನಾವು, ಅರ್ಶಿನ ಹಚ್ಚಕ್ಕೆ ಕುಂದ್ರಿಸಿದ್ರು ಅವರೆಲ್ಲರನ್ನೂ ಕೂಡ ಈ ಸುರ್ಗಿಯಲ್ಲಿ ಇಲ್ಲೇ <clears throat> ಇಳಿಸ್ತಾರೆ. ಸೊ ಅದು ದಾರ ಎಲ್ಲ ಮುಟ್ಲಿಲ್ದಂಗನ ನಾನು ಹರ್ಷನ್ ಕರ್ಕೊಂಡು ಇಳಿಬೇಕಾಗಿತ್ತು. ಬಟ್ ನಾನು ಅಲ್ಲೇನೋ ಮಾಡ್ತಿದ್ದೆ ಅಂತ ಹೇಳಿ ಇಳಿಲಿಲ್ಲ. ಈಕಿ ಅವ್ರ ತಂಗಿ ಶಿಲ್ಪನ ಕರ್ಕೊಂಡು ಇಳಿದ್ಲು. <clears throat> ಅದಾದಮೇಲೆ ನಾನು ಕೂಡ ಬಂದು ಮುಂದೆ ಕೂತ್ಕೊಂಡಿದ್ದೆ. ಒಂದು ಸ್ವಲ್ಪ ಜನ ಇಲ್ಲ ಹಿಂದೆ ಕೂತ್ಕ ಅಂತ ಹೇಳಿದರು, ಒಂದು ಸ್ವಲ್ಪ ಜನ ಇಲ್ಲ ಮುಂದೆ ಕೂತ್ಕ. ಅಯ್ಯೋ, ಈ ಮದುವೆ ಅಂತ ಹೇಳ್ಬಿಟ್ರೆ ಪದ್ಧತಿಗಳನ್ನ ಒಬ್ಬೊಬ್ಬರು ಒಂಥರ ಹೇಳ್ತಾರೆ, ಒಬ್ಬರು ಒಂಥರ ಹೇಳ್ತಾರೆ, ತಲೆ ಕೆಟ್ಟಂಗೆ ಆಗ್ಬಿಡ್ತೈತಿ. ಪ್ರತಿಯೊಂದು ಪೂಜೆ ಮಾಡಬೇಕಾದ್ರೂ ಪ್ರತಿಯೊಂದು ಪದ್ಧತಿ ಮಾಡಬೇಕಾದ್ರೂ ಒಬ್ಬೊಬ್ರದ್ದು ಒಂದೊಂದು ಥರ ಇರ್ತೈತಿ. ಸೊ ಏನಂತ ಹೇಳಿದರೆ ಬೇರೆ ಬೇರೆ ಕಡೆಯಿಂದ ಒಂದೊಂದು ಕಡೆ ಸೇರಿಬಿಟ್ಟಿರ್ತಾರೆ. ನಮ್ಮ ಕಡೆ ಇದ್ದವ್ರು ಬೇರೆ ಕಡೆ ಹೋಗಿರ್ತಾರೆ, ಅಲ್ಲಿಂದ ಇಲ್ಲಿ ಬಂದಿರ್ತಾರಲ್ಲ, ಅಲ್ಲಿ ಪದ್ಧತಿಗಳು ಇಲ್ಲಿ ಮಾಡೋಕೆ ಹೋಗ್ತಾರೆ. ಸೊ ಹಂಗಾಗಿ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗಿ ನನ್ನ ಹಿಂದೆ ಕುಂದಿರ್ಸಿದ್ರು. ಆ್ಯಕ್ಚುಲಿ ಜೊತೆಗೇನೆ ಕುಂದಿರ್ಸ್ಬಾರ್ದಂತೆ ಹುಡುಗ ಹುಡುಗಿನ. ಹಾಗಾಗಿ ಮತ್ತೆ ನನ್ನ ಏನು ಮಾಡಿದರು, ಇಲ್ಲ ನೀನು ಹಿಂದೆ ಹೋಗು ಹುಡುಗಿ, ನೀನು ಮುಂದೆ ಬಾ ಅಂತ ಹೇಳಿದರು. ಸೊ ಹೀಗೆ ಕನ್ಫ್ಯೂಷನ್ನು, ಹೀಗೆ ಅವ್ರು ಇವ್ರು ಮಾತಾಡೋದು, ಸೊ ಹಿಂಗೆ ಆಗ್ತಾಯಿತ್ತು. ಸೊ ಈಗ ಸುರ್ಗಿ ಟೈಮು ಏನಂದರೆ ಇಲ್ಲಿ ಹಾಲು ತುಪ್ಪ ಎಲ್ಲ ಹಾಕಿ ಐದು ಮಂದಿ, ಅದಾದಮೇಲೆ ನೀರು ಹಾಕೋದು ಅದೆಲ್ಲ ಮಾಡ್ತಾರೆ. ನೋಡಿ ನೆಕ್ಸ್ಟ್ ಏನೇನೆಲ್ಲ ಮಾಡ್ತಾರೆ ಅಂಥೇಳಿ. ಸೊ ಹಾಗಾಗಿ ನಾನು ಹಿಂದೆ ಹೋಗಿ ಕೂತ್ಕೊಂಡೆ. ನಾನು ಹಾಗೆ ಏನು ಅಂತ ಹೇಳಿದರೆ, ಈ ಸಾರಿ ನಾನು ಬೆಳಗ್ಗೆ ದಿನ ಉಟ್ಕೊಂಡೆ, ಬಟ್ ನಾನು ಸುರ್ಗಿಗೆ ಇಳಿಯೋದು ನಾನು ಬೇಡ, ಬೇರೆ ಯಾರನ್ನಾರು ಇಳಿಸಿ, ಭಯಂಕರ ಚಳಿ ಇತ್ತು, ಅದ್ರಾಗ ನನ್ನ ಕೋಲ್ಡ್ ಒಂದು ಸ್ವಲ್ಪ ಇತ್ತಲ್ಲ, ಬೇಡ ಅಂತ ಹೇಳಿ ಸುಮ್ಮನಾಗಿದ್ದೆ. ಬಟ್ ಇಲ್ಲ, ನೀನು ನಮ್ಮ ಅಕ್ಕಂಗೆ ನಮ್ಮ ಅಕ್ಕಂಗೂ ಅಷ್ಟೇ, ನಾನಾರ ಇನ್ನು ತಡ್ಕೊಂಬಿಡ್ತೀನಿ, ಆಕಿಗೆ ಇನ್ಫೆಕ್ಷನ್ ಭಾಳ ಆದಂಗೆ ಆಗ್ಬಿಡ್ತು, ಥ್ರೋಟ್ ಇನ್ಫೆಕ್ಷನ್, ಹಾಗಾಗಿ ನೀನೇ ಇಳಿ ಅಂತಂದ್ಲು. ಹಾಗಾಗಿ ನಾನೇ ಇದೇ ಸೀರೆ ಉಟ್ಕೊಂಡೇ ಮತ್ತು ಉಟ್ಟಿದ್ದೈತಲ್ಲ ಅಂತ ಇಳಿದೆ. ಭಯಂಕರ ಚಳಿ, ಹಾಲು ತುಪ್ಪ ಹಾಕ್ಸ್ಕೊಳ್ಳೋಕ್ಕೂ ಆಗ್ತಿಲ್ಲ, ಅಷ್ಟು ತಣ್ಣಗಿತ್ತು. ಅದಾದಮೇಲೆ ಏನು ಮಾಡ್ತಾರೆ, ಫಸ್ಟ್ ತಣ್ಣ ನೀರು ಹಾಕ್ತಾರೆ. ಚಳಿ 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 ಅನಿಸ್ತಾ ಇತ್ತು, ಅಯ್ಯಯ್ಯೋ ದೇವರೇ ಅನ್ಸ್ಬಿಟ್ಟಿತ್ತು. ಅದ್ರಾಗೂ ಭಯಂಕರ ಚಳಿ ಒಂದು ಬೀಸ್ಬಿಟ್ಟೈತಿ ಈಗ. ಸೊ ಈ ಥರ ಅರ್ಶಿನ ಎಲ್ಲ ಹಚ್ಚಿ ಆದಮೇಲೆ ಹಾಲು ತುಪ್ಪ ಮತ್ತು ತಣ್ಣನೆ ನೀರೆಲ್ಲ ಹಾಕಿ ಒಂದು ರೌಂಡ್ ಒಂದು ಐದು ಮಂದಿಗೆ ನೀರು ಹಾಕ್ತಾ ಇರ್ತಾರೆ. ಅದಾದಮೇಲೆ ಬಿಸಿ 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 ನೀರು ಹಾಕ್ತಾರೆ. ಸೊ ಈ ಥರ ಸುರ್ಗಿ ಅಂತ ಹೇಳಿ ಈ ಥರ ಮಾಡ್ತಾರೆ. ಹಿಂಗಿರ್ತೈತಿ ಪದ್ಧತಿ ನಮ್ಮದು. ಒಟ್ಟಲ್ಲಿ ಒಂಥರ ಚಂದ, ನಮ್ಮ ಉತ್ತರ ಕರ್ನಾಟಕ ಶೈಲಿ ಒಳಗೆ ಪದ್ಧತಿಗಳೇ ಚಂದ, ಆಚಾರಗಳೇ ಚಂದ. ಮತ್ತು ಮಾಡೋಕೆ ಮಾತ್ರ ಹುಡುಗ ಹುಡುಗಿಗೆ ಸಾಕಾಗ್ಬಿಟ್ಟಿರ್ತದೆ ಪಾಪ.
ಹುಡುಗ ಹುಡುಗಿಗೆ ಅಂತಲ್ಲ, ಫುಲ್ ಫ್ಯಾಮಿಲಿಗೇ ಸುಸ್ತಾಗ್ಬಿಟ್ಟಿರ್ತವೆ. ಆಚಾರ ವಿಚಾರಗಳು ಪದ್ಧತಿಗಳು ಭಾಳ ಆಗೋದ್ರಿಂದ ಅವನ್ನೆಲ್ಲ ಮಾಡ್ಕೊಂಡು ಬರತ್ಲೇನ ಒಂಥರ ಸುಸ್ತಾದಂಗೆ ಆಗ್ಬಿಡ್ತೈತಿ, ಮತ್ತು ಹೆಡ್ಡೇಕೂ ಆದಂಗೆ ಆಕತಿ. ಬಟ್ ಪದ್ಧತಿ ನೋಡೋಕೆ ಚಂದ ಅಂತ ಅನ್ನಿಸ್ತತಿ. ಅವೆಲ್ಲ ಒಂದು ಮಾಮೂಲಿದಿಂದ ಮಾಡೋಕ್ಕಾಗಲ್ಲಲ್ಲ. ಸೊ ಈ ಟೈಮಲ್ಲಿ ಒಂಥರ ಎಲ್ಲರೂ ಸೇರಿ ಮಾಡೋ ಪದ್ಧತಿನೇ ಒಂಥರ ಚಂದ. ಅದಾದಮೇಲೆ ನೀರೆಲ್ಲ ಹಾಕಿದ ಮೇಲೆ ಫಸ್ಟಿಗೆ ಶಾಂಪೂ ಶೋಪ್ ಸೋಪು ಅಂತ ಏನೂ ಕೊಡ್ತಿರ್ಲಿಲ್ಲ ಅಂತೆ. ಬಟ್ ಈಗ ಶಾಂಪೂ ಸೋಪು ಇಲ್ದೇ ಸ್ನಾನ ಮಾಡೋದರ ಕಷ್ಟನೇ ಆಗ್ಬಿಡ್ತೈತಿ. ಹಾಗಾಗಿ ಎಲ್ಲರೂ ಅವ್ರವ್ರ ಶಾಂಪೂ ಸೋಪು ಎಲ್ಲ ಕೊಡ್ತಾರೆ. ಸೊ ಹಾಗಾಗಿ ಅದೆಲ್ಲ ಕೊಟ್ಟ ಮೇಲೆ <clears throat> ತಿಕ್ಕೊಂಡು ಸ್ನಾನ ಗೀನ ಮಾಡ್ಕೊಂಡು ಅಲ್ಲೇ ಬಟ್ಟೆ ಗಿಟ್ಟೆ ಉಟ್ಕೊಂಡು ಏನೇನು ಏನೇನು ಪದ್ಧತಿ ಅದಾವೆ, ಸೊ ಅವನ್ನೆಲ್ಲ ವಿಡಿಯೋ ಎತ್ಕೊಂಡಿಲ್ಲ ಜಾಸ್ತಿ ನಾನು. ಸೊ ಈ ಥರ ಇತ್ತು ನೋಡ್ರಿ ಪದ್ಧತಿ. ಫೈನಲಿ ಏನಾಯ್ತು, ಎಲ್ಲರಿಗೂ ನೀರು ಹಾಕಿ ಅದಾದಮೇಲೆ ನಾವು ಕೂಡ ಏನು <clears throat> ಸೀರೆ ಗೀರೆ ಎಲ್ಲ ಉಟ್ಕೊಂಡು ರೆಡಿಯಾಗಿ ಕುತ್ಕೊಂಡ್ವಿ ನೋಡ್ರಿ. ಒಟ್ಟಲ್ಲಿ ಇಷ್ಟು ಸುರ್ಗಿ ಅಂದರೆ ಮದುವೆ ದಿನದ ವ್ಲಾಗ್ ಇದು. ಸೊ ಡೈರೆಕ್ಟ್ ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಅಂದರೆ ಐದೂವರೆಯಿಂದನೇ ಅರ್ಶಿನ ಕಾರ್ಯ ಇದು ಸುರ್ಗಿ ಎಲ್ಲ ಮಾಡ್ಕೋಬೇಕು. ಒಂಬತ್ತು ಅನ್ನೋದ್ರೊಳಗಡೆ ತಾಳಿ ಕಟ್ಟಿಸ್ಬೇಕು. ಸೊ ಒಂಬತ್ತುವರೆಗೆ ಮುಹೂರ್ತ ಇದ್ದಿದ್ದು. ಸೊ ಹಂಗಾಗಿ ಅಷ್ಟರೊಳಗಡೆನೆ <clears throat> ಏನು ಅರ್ಶಿನ ಕಾರ್ಯ ಸುರ್ಗಿ ಎಲ್ಲ ಆಗಬೇಕು ಅನ್ನೋ ಕಾರಣಕ್ಕೆ ಬೆಳಗ್ಗೆ ಬೇಗನೆ ಸ್ನಾನಕ್ಕಂತ ಹೇಳಿ ಕುಂದರ್ಸಿದ್ರು. ಸೊ ಅದಾದಮೇಲೆ ನನಗಲ್ಲೇ ಕುತ್ಕೊಳ್ಳೋಕ್ಕೆ ಆಗ್ತಿಲ್ಲ, ಗಲೀಜು ಅದು <clears throat> ಗಲೀಜು ಅನ್ನೋಕ್ಕಿಂತ ಅಲ್ಲೇ ಸ್ನಾನ ಮಾಡಿದ ಮೇಲೆ ಅಷ್ಟು ಹೋಗಿ ನೀರು ಹೋಗಿ ರಾಡಿ ಥರ ಆದಂಗೆ ಆಗ್ಬಿಟ್ಟಿತ್ತು. <clears throat> So ಆ ರಾಡಿ ತುಳಿದು ನಾವು ಹೋಗಿ ಆ ಸ್ಟೀಲಿಂದು ಇದ್ರ ಮೇಲೆ ಕುತ್ಕೊಳತ್ಲೇನೆ ಏನದು ಜಾರ್ತಾನೆ ಇತ್ತು. ಸೊ ಕುತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಹಾಗಾಗಿ ನಾನು ಹಿಂಗೆ ಕುತ್ಕೊಳ್ಳೋದು ಹಂಗೆ ಕುತ್ಕೊಳ್ಳೋದು ಅಂಥೇಳಿ ಸೊ ಕೂಡೋಕ್ಕೆ ಆಗ್ತಿರ್ಲಿಲ್ಲ. ಸ್ವಲ್ಪ ಹೊತ್ತು ಕುತ್ಕೊಳ್ಳೋದು ಸ್ವಲ್ಪ ಹೊತ್ತು ಏಳೋದು ಹಂಗೆ ಹಂಗೆ ಮಾಡಕ್ಕೆ ಕುಂತ್ಬಿಟ್ಟಿದ್ದೆ. ಅದಾದಮೇಲೆ ಸ್ನಾನ ಎಲ್ಲ ಮಾಡಿದ ಮೇಲೆ ಏನು ಮಾಡ್ತಾರೆ, ಮತ್ತು ಅದೊಂದು ಕಳಸ ಇರ್ತೈತಿ. ಆ ಕಳಸದಿಂದ ಒಂದು ಐದು ಸುತ್ತು ಈ ಥರ ಎಲ್ಲರ ತಲೆ ಮೇಲೂ ನೀರು ಬೀಳೋ ಥರ ಅದನ್ನ ನೀರು ಹಾಕ್ತಾರೆ. ಸೊ ಅದಾದಮೇಲೆ ಎಲ್ಲರೂ ಆರತಿ ಮಾಡೋದು, ಕುಂಕುಮ ಹಚ್ಚೋದು, ಸೊ ಎಲ್ಲ ಮಾಡಿ ಅದಾದಮೇಲೆ ಬಾಸಿಂಗ ಕಟ್ತಾರೆ. ಸೊ ಬಾಸಿಂಗ ಕಟ್ಟೋದು ನನಗೆ ವಿಡಿಯೋ ಎತ್ತಿಲ್ಲ ಅದನ್ನ ಜಾಸ್ತಿ. ಸೊ ನನಗೂ ಕೂಡ ಬಾಸಿಂಗ ಕಟ್ತಾರೆ, ನನ್ನ ಫೋಟೋ ಆ್ಯಡ್ ಮಾಡಿರ್ತೀನಿ. ಸೊ ಅದೆಲ್ಲ ಆದಮೇಲೆ ಕಟ್ಟಿರೋ ದಾರಾನ ನೀಟಾಗಿ ಮಡ್ಚ್ತಾರೆ ಅದನ್ನು. ಸೊ ಅದು ಅದೇ ದಾರಾನೇ ಹುಡುಗ ಹುಡುಗಿಗೆ ಕೈ ಕಟ್ತಾರೆ. ಅಂದರೆ ಅದೇ ಕಂಕಣ ಭಾಗ್ಯ, ಕಂಕಣ ದಾರ ಅಂಥೇಳೇನೋ ಅಂತಾರೆ, ಅಷ್ಟು ಐಡಿಯಾ ಇಲ್ಲ ನನಗೆ, ಒಟ್ಟು ಆ ಥರ ಹೇಳ್ತಾರಷ್ಟೆ. ಸೊ ಕುತ್ಕೊಳ್ಳೋಕ್ಕಾಗ್ಲಾರ್ದೇ ಹೇಳೋದು ಕುಂದ್ರೋದು, ಮತ್ತು ಲೆಂತಿ ಆಗಿಬಿಟ್ಟಿತ್ತು ವಿಡಿಯೋ. ಹುಡುಗರ ಕೈಲಿ ಕೊಟ್ಟಿದ್ದೆ, ನಮ್ಮ ಆರಾಧನ ಕೈಲಿ ಕೊಟ್ಟಿದ್ದೆ, ಭಯಂಕರ ದೊಡ್ಡದು. ನಾವು ಮಾಡ್ಕೊಂಡ್ರೆ ಕಟ್ ಕಟ್ ಮಾಡಿ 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 ಮಾಡ್ಕೊಂಬಿಡ್ತೀನಿ, ಬಟ್ ಅವಳು ಸ್ವಲ್ಪ ಲೆಂತಿ ಮಾಡಿಬಿಟ್ಟಿದ್ಲು. ಹಾಗಾಗಿ ನನಗೆ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಡಿವೈಡ್ ಮಾಡಿ ಕಟ್ ಮಾಡೋಷ್ಟು ಪೇಷನ್ಸ್ ಇಲ್ಲ, ಈಗ ಟೈಮ್ ಕೂಡ ಇರಲಿಲ್ಲಲ್ಲ. ಹಾಗಾಗಿ ಏನು ಮಾಡಿದೆ, ಸ್ವಲ್ಪ ಫಾಸ್ಟ್ ಫಾಸ್ಟಾಗಿಟ್ಟು ಇಂಟು ಟು ಇಟ್ಟು ವಾಯ್ಸ್ ಕೊಡ್ತಾಯಿದ್ದೀನಿ. ಸೊ ಅದಾದಮೇಲೆ <clears throat> ನಾನು ನಮ್ಮ ತಮ್ಮನ್ನ ಮತ್ತು ಅವಳು ಅವರ ತಂಗಿನ ಹಿಡ್ಕೊಂಡು ಹೋಗಿ ಮುಹೂರ್ತಕ್ಕೆ ರೆಡಿ ಆಗಬೇಕಾಗಿತ್ತು ಇನ್ನವರು. ಸೊ ಹಂಗಾಗಿ ಮುಹೂರ್ತಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ನಾವು ಕೂಡ ಸುರ್ಕಿಲಿ ಬೆಳಗ್ಗೆ ಬೇಗ ಎದ್ದಿದ್ದರಿಂದ ಹೊಟ್ಟೆ ಹಸಿವಾಗಿತ್ತು, ಹೋಗಿ ತಿಂಡಿ ತಿನ್ನೋಕೆ ಕೂತ್ಕೊಂಡ್ವಿ. ನಾವು ತಿಂಡಿ ತಿನ್ನೋಕೆ ಹೋದ್ವಿ. ಈ ಟೈಮಲ್ಲಿ ನಾನು ತಾಳಿ ಕಟ್ಟೋ ಟೈಮಲ್ಲಿ ನಾನು ಇರಲಿಲ್ಲ, ರೆಡಿ ಆಗೋಕ್ಕಂತ ಹೋಗ್ಬಿಟ್ಟೆ. ಸೊ ಹಾಗಾಗಿ ತಾಳಿ ಕಟ್ಟೋ ವಿಡಿಯೋ ನಾನು ಎತ್ಕೊಂಡಿಲ್ಲ. ಈಗ ತಿಂಡಿ ತಿನ್ನೋಕೆ ಹೋಗ್ತಾ ಇದ್ದೀವಿ. ಸುರ್ಗಿ ಎಲ್ಲ ಆದಮೇಲೆ ಎಲ್ಲ ಸ್ನಾನ ಇನ್ನೂ ಒಂದು ಸ್ವಲ್ಪ ಜನ ಅವರೆಲ್ಲರದ್ದು ಆಗಿರಲಿಲ್ಲ, ಬಟ್ ನಮ್ಮದಾಗಿತ್ತು. ಸೊ ಡೈರೆಕ್ಟ್ ನಾನು ರಿಸೆಪ್ಷನ್ನಿಗೇನೆ ಹೋಗಿಬಿಟ್ಟೆ. ತಾಳಿ ಕಟ್ಟಿನ ಮೇಲೆ ಏನು ಅರುಂಧತಿ ನಕ್ಷತ್ರ ತೋರಿಸೋದು ಮತ್ತು ಸಪ್ತಪದಿ ತುಳಿಯೋದು ಇರುತ್ತಲ್ಲ, ಆ ಟೈಮಲ್ಲಿ ಹೋಗಿ ಜಾಯ್ನ್ ಆಗಿಬಿಟ್ಟೆ. ನಾನು ತಾಳಿ ಕಟ್ಟೋ ವಿಡಿಯೋ ನಾನು ತೊಗೊಂಡು ಇಲ್ಲ, ಸುಮಾರು ಜನನೂ ಅಲ್ಲಿ ಸ್ಪೇಸ್ ಇಲ್ಲದಕ್ಕೆ ತೊಗೊಂಡೇ ಇಲ್ಲ ಅಂತ ಫೋಟೋಗ್ರಾಫರ್ ತೊಗೊಂಡಿರೋದು. ಹಾಗಾಗಿ ಡೈರೆಕ್ಟ್ ನಾನು ಮುಹೂರ್ತಕ್ಕೇ ಮುಹೂರ್ತ ಮುಗಿದ ಮೇಲೆ ರಿಸೆಪ್ಷನ್ಗೆ ಹೋಗಿದ್ದು. ಸೊ ಇನ್ನು ನನ್ನ ಮೇಕ್ ಓವರ್ ಬಂದುಬಿಟ್ಟು ಕಾವೇರಿ ಮೇಕ್ ಓವರ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಸೊ ಕಾವೇರಿ ಅನ್ನೋ ಹುಡುಗಿ ಅವಳು ಎಷ್ಟು ನೀಟಾಗಿ ನನಗೆ ಮೇಕ್ ಓವರ್ ಮೇಕಪ್ ಮಾಡಿದ್ದಾಳೆ ಅಂತ ಹೇಳಿದರೆ ನೋಡೋರಿಗೆ ಆಡೂ ಅನ್ನಿಸ್ತಿಲ್ಲ, ಬಟ್ ಒಂಥರ ಲುಕ್ಕಾಗಿ ಕಾಣಿಸ್ತಾ ಐತಿ. <clears throat> ಜಾಸ್ತಿ ಮೇಕಪ್ಪು ಅನ್ನಿಸ್ತಿಲ್ಲ, ಮಾತ್ರ ಸಖತ್ತಾಗಿ ಕಾಣೋ ಥರ ಲೈಟಾಗಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾಳೆ. ಸೊ ನಿಮಗೆ ಯಾರಿಗಾದರೂ ಮನೇಲಿ ಏನೇ ವೆಕೇಷನ್ಸ್ ಇರಲಿ, ಏನೇ ಫಂಕ್ಷನ್ಸ್ ಇರಲಿ, ಮೇಕಪ್ ಏನಾದರೂ ಬೇಕು ಅಂತ ಹೇಳಿದರೆ ಸೊ ನಾನು ಅವಳ ಐ ಡಿನ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನ್ನಲ್ಲಿ. ಜೊತೆಗೆ ಅವಳ ನಂಬರ್ ಕೂಡ ಹಾಕಿರ್ತೀನಿ, ಅವಳ ಇನ್ಸ್ಟಾಗ್ರಾಮ್ I D ಕೂಡ ನಾನು ಇಲ್ಲಿ ಆ್ಯಡ್ ಮಾಡಿರ್ತೀನಿ. ಸೊ ನೀವು ಹೋಗಿ ಅವಳಿಗೆ ಡಿ ಎಮ್ ಮಾಡಿದರೆ ಅವಳು ನಿಮಗೆ ಬಂದು ನೀಟಾಗಿ ಮತ್ತು ಬೇಗ ಮಾಡಿಕೊಡ್ತಾಳೆ. ಅವಳಿಗೆ ಆ್ಯಕ್ಚುಲಿ ಇನ್ನೂ ಒಂದು ಮುಹೂರ್ತ ಇತ್ತು, ಬೆಳಗ್ಗೆ ಮುಹೂರ್ತಕ್ಕೆ ರೆಡಿ ಮಾಡಿ ಪಾಪ ಹುಡುಗಿ ಅದರಲ್ಲೇ ನನಗೊಂದು ಸ್ವಲ್ಪ ಫ್ರೀ ಮಾಡ್ಕೊಂಬಂದು ಒಂದು ಅರ್ಧ ಮುಕ್ಕಾಲು ಗಂಟೆ ಒಳಗಡೆ ನನಗೆ ಏನು ಹೇರ್ ಸ್ಟೈಲು ಮತ್ತು ಸೀರೆ ಡ್ರಾಪಿಂಗ್, ಸಾರಿ ಎಲ್ಲ ಅವಳು ಡ್ರಾಪಿಂಗ್ ಮಾಡ್ಕೊಂಬಂದಿದ್ಲು. ಅದಾದಮೇಲೆ ಮೇಕಪ್ ಮೇಕಪ್ಪು ಕೂಡ ಎಷ್ಟು ನೀಟಾಗಿ ಮಾಡಿದ್ದಾಳೆ ಅಂತ ಹೇಳಿದ್ರೆ ನಿಜವಾಗ್ಲೂ ನನಗೆ ಅಷ್ಟು ಬೇಗ ಅಷ್ಟು ಟೈಮಲ್ಲಿ ಅಷ್ಟು ನೀಟಾಗಿ ಮಾಡಿಕೊಟ್ಲಲ್ಲ ಅನ್ನಿಸ್ತು ನನಗೆ. ನನಗೇನೋ ಮೇಕಪ್ ಅಂತ ಹೇಳಿದ್ರೆ ಅದೊಂಥರ ಆಡ್ ಅಂತ ಅನಿಸ್ಬಿಡ್ತೈತಿ. ವಿಚಾರ ಮಾಡಿದೆ ನಾನು ಮಾಡಿಸ್ಕೊಳ್ಳೋ ಬೇಡ ಅಂತ, ಇಲ್ಲಕ್ಕ ನಾನು ನೀಟಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದ್ಲು. <clears throat> ಅವಳು ಮಾಡಬೇಕಾದ್ರೂ ಹೇಳಿದೆ ಹೆವಿಯಾಗಿ ಮಾಡಬೇಡ, ನನಗೆ ಇಷ್ಟ ಆಗಲ್ಲ, ನಂಗೆ ಚಂದ ಅನಿಸಲ್ಲ ಅಂತ. ಇಲ್ಲಕ್ಕ ಮಾಡಿದ ಮೇಲೆ ನೋಡು ಅಂತ ಅಂದ್ಲು. ಮಾಡಿದ ಮೇಲೆ ನೋಡಿಕೊಂಡೆ ನಾನು, ನಿಜವಾಗ್ಲೂ ಎಷ್ಟು ನೀಟಾಗಿ ಬಂದಿತ್ತು ಅಂದರೆ ಅಷ್ಟು ನೀಟಾಗಿ ಬಂದಿತ್ತು ನನ್ನ ಮೇಕಪ್ಪು. ಸೊ ಅದಾದಮೇಲೆ ನೋಡಿರಿ ಅಲ್ಲಿ ಅರುಂಧತಿ ನಕ್ಷತ್ರ ಎಲ್ಲ ತೋರಿಸೋದೆಲ್ಲ ಆಯಿತು. ಅದಾದಮೇಲೆ ಇನ್ನು ಸಪ್ತಪದಿ ಇರುತ್ತಲ್ಲ, ಸೊ ಸಪ್ತಪದಿ ಎಲ್ಲ ತುಳಿದ ಮೇಲೆ ಫೋಟೋ ಸೆಷನ್ಗೆ ಇದೊಂಥರ ಹೂವು ಹಾಕೋದ್ರಿಂದ ಚಂದ ಕಾಣ್ತೈತಲ್ಲ ಫೋಟೋ. ಸೊ ಹಂಗಾಗಿ ಅದನ್ನ ಅವಾಗ ತೊಗೊತಾ ಇದ್ದರು. ಇನ್ನು ಇವನು ಕೂಡ ತಾ ಸಪ್ತಪದಿ ಎಲ್ಲ ತುಳಿದ ಮೇಲೆ ಹೋಗಿ ಅವ್ನು ರಿಸೆಪ್ಷನ್ ಡ್ರೆಸ್ ಹಾಕೊಂಡು ಬಂದ. ಸೊ ಅವನು ಕರ್ಕೊಂಡು ಬಂದು ನಾವು ಕಲ್ಯಾಣ ಮಂಟಪಕ್ಕೆ ಬಿಟ್ವಿ ನಾನು ರಾಜು. ಸೊ ಅದಾದಮೇಲೆ ಒಂದು ಹಂಗೆ ವಿಡಿಯೋ ತೊಗೊಂಡೆ. ಸೊ ನೋಡಿರಿ ನನ್ನ ಮೇಕಪ್ ಎಷ್ಟು ನೀಟಾಗಿ ಬಂದಿದೆ ಅಂದರೆ ರಾಜು ಕೂಡ ಅದೇ ಹೇಳ್ತಾಯಿದ್ರು, ತುಂಬ ನೀಟಾಗಿ ಬಂದೈತಿ, ಜಾಸ್ತಿನೂ ಅನ್ನಿಸ್ತಿಲ್ಲ, ಒಂಥರ ಸಿಂಪಲ್ ಆಗಿದ್ದರು ಒಂಥರ ಅವ್ರಿಗೆ ಏನೋ ತುಂಬ ಗ್ರ್ಯಾಂಡಾಗೇ ಕಾಣಿಸ್ತಾ ಇದೆಯಾ ಅಂತ ಹೇಳಿ ಚೆನ್ನಾಗಿ ಬಂದಿತ್ತು ಒಂಥರ. ತುಂಬ thanks ಅಪ್ಪ ಕಾವೇರಿ, ಚೆನ್ನಾಗಿ ಬಂದೈತಿ ಅಂತ ಹೇಳಿ. ಅದಾದಮೇಲೆ ಎಲ್ಲರೂ ಸೇರಿಕೊಂಡು ಅಲ್ಲಿ ಫೋಟೋ ಸೆಷನ್ಗೆ ಅಂಥೇಳಿ ಅದೊಂದು ಹಾಕಿದ್ರು ಫೋಟೋ ತೆಗಿಯೋಕೆ ಅಂಥೇಳಿ. ಸೊ ಅಲ್ಲೆಲ್ಲರೂ ನಿಂತ್ಕೊಂಡು ಫೋಟೋ ತಗೊತಾ ಇದ್ವಿ. ನಮ್ಮ ಅತ್ತೆಯವ್ರು ಫೋಟೋ ತಗೊತಾ ಇದ್ರು. ಹಾಗಾಗಿ ಅವ್ರ ಜೊತೆಗೆ ಒಂದು ವಿಡಿಯೋ ತೊಗೊಂಡೆ. ಆಮೇಲೆ ಹುಡುಗಿ ಕೂಡ ರೆಡಿಯಾಗಿ ಬಂದ್ಲು. ಇನ್ನು ಇವ್ರನ್ನ ತೊಗೊಂಡೋಗಿ ನಾವು ಸ್ಟೇಜಿಗೆ ಬಿಡಬೇಕು. ಆವಾಗ ಆ ಕಡೆ ನಾನು, ನಮ್ಮ ಅಕ್ಕ, ಈ ಕಡೆ ನಮ್ಮ ಚಿಕ್ಕಮ್ಮ. ಕರ್ಕೊಂಡು ಹೋಗ್ಬೇಕಾದ್ರೆ ಯಾರಾದ್ರೂ ಜೊತೆಗೆ ಇರಬೇಕಲ್ಲ. ಸೊ ಅವರಿಬ್ಬರೇ ಹೋದರೆ ಚಂದ ಅನಿಸಲ್ಲ. ಹಾಗಾಗಿ ನಾವು ಕೂಡ ಆ ಕಡೆ ನಿಂತ್ಕೊಂಡು ಅವ್ರನ್ನ ಕರ್ಕೊಂಡು ಸ್ಟೇಜಿಗೆ ಈಗ ಹೋಗ್ತಾ ಇದ್ದೇವೆ ನೋಡಿರಿ. ನಮ್ಮ ಕಡೆ ಎಲ್ಲ ರಿಸೆಪ್ಷನ್, ಬೇರೆ ಕಡೆ ಎಲ್ಲ ಮುಹೂರ್ತ ಆದಮೇಲೆ ರಿಸೆಪ್ಷನ್ ಇಟ್ಕೊಳಲ್ಲ, ಹಿಂದಿನ ದಿನ ರಿಸೆಪ್ಷನ್ ಇಟ್ಕೊಂಡಿರ್ತಾರೆ. ನಮ್ಮ ಕಡೆ ಹಿಂದಿನ ದಿನ, ಅದೇ ಹಿಂದಿನ ಬ್ಲಾಗಲ್ಲಿ ನೋಡಿದರೆ ಗೊತ್ತಿರ್ತೈತೆ ನಿಮ್ಗೆ, ಬೀಗರನ್ನ ಎದುರುಗೊಳ್ಳೋದ್ರ ಜೊತೆಗೆ ನಮ್ದು ಹಿಂಗೆ ಕುತ್ಕೊಂಡು ಆರತಿನೂ ಮಾಡ್ತಾರೆ ರಿಸೆಪ್ಷನ್ ಥರ. ನೆಕ್ಸ್ಟ್ ಮುಹೂರ್ತ ಆದಮೇಲೆ ಇದನ್ನು ಕೂಡ ಇದೊಂದು ರಿಸೆಪ್ಷನ್ ಥರ ಮಾಡ್ತೇವೆ. ಅದಾದಮೇಲೆ ಅವ್ರು ಸ್ಟೇಜಿಗೆ ಹೋದ್ಮೇಲೆ ಏನು ಅಕ್ಕಿ ಕಾಳು ಹಾಕಿ ಮಾಡ್ತಾರಲ್ಲ, ಅಕ್ಕಿ ಕಾಳು ಜೊತೆಗೇ ಒಂದು ಸ್ವಲ್ಪ ಹೂವು, ಅಂದರೆ ಹೂವಿನ ಎಲ್ಲ ರೆಡಿ ಮಾಡ್ಕೊಂಡು ಅವರಿಗೆ ಏನೋ ಮಂತ್ರ ಹೇಳಿದ ಮೇಲೆ ಹೂವು ಹಾಕೋ ಒಂದು ಏನೋ ಒಂದು ಥೀಮ್ನ ನಾವು ರೆಡಿ ಮಾಡ್ಕೊಂಡಿದ್ವಿ. ಸೊ ಹಂಗಾಗಿ ಎಲ್ಲರೂ ಸೇರಿಕೊಂಡು ಸೊ ಈ ಥರ ಮಾಡ್ತಾಯಿದ್ದೇವೆ ನೋಡಿರಿ. ಒಂಥರ ಚೆನ್ನಾಗಿತ್ತು. ಸೊ ಅಲ್ಲಿ ಒಂಥರ ಏನೋ ಹುಡುಗ ಹುಡುಗಿ ಏನೋ ಮಾಲೆ ಎಲ್ಲ ಎಕ್ಸ್ಚೇಂಜ್ ಮಾಡ್ಕೊಂಡ್ಮೇಲೆ, ಇದು ಆ್ಯಕ್ಚುಲಿ ಮುಹೂರ್ತ ಆದಮೇಲೆ ತಾಳಿ ಕಟ್ಟಿದ ಮೇಲೇ ರಿಸೆಪ್ಷನ್ನು. ಹೂವು ಹಾಕೋಣ, ಫೋಟೋಕ್ಕೂ ಚೆನ್ನಾಗಿ ಬರ್ತೈತಿ, ವಿಡಿಯೋಕ್ಕೂ ಚೆನ್ನಾಗಿ ಬರ್ತೈತಿ ಅಂಥೇಳಿ ಸೊ ಈ ಥರ ಥೀಮ್ ಮಾಡ್ಕೊಂಡು ಎಲ್ಲರೂ ನಿಂತ್ಕೊಂಡ್ವಿ. ಈ ಕಡೆ ನಮ್ಮ ಚಿಕ್ಕಮ್ಮ, ಈ ಕಡೆ ನಾನು, ಈ ಕಡೆ ನಮ್ಮ ಅಕ್ಕ, ಎಲ್ಲರೂ ಸೇರಿಕೊಂಡು ಸೊ ಒಂದು ಥೀಮ್ ಥರ ಮಾಡ್ಕೊಂಡು ಮಾಡಿದ್ವಿ. ಅದು ವಿಡಿಯೋ ಜಾಸ್ತಿ ಎತ್ಕೊಂಡಿಲ್ಲ. ಅದಾದಮೇಲೆ ಒಂದು ಐದು ಮಂದಿ ಆರತಿ ಎಲ್ಲ ಮಾಡ್ತೇವೆ. ಸೊ ಅದೆಲ್ಲ ಮಾಡೋದಾದಮೇಲೆ ಮಾಮೂಲಿ ಎಲ್ಲರೂ ಬರೋರು ಹೋಗೋರು ಇದ್ದೇ ಇರ್ತಾರಲ್ಲ, ಸ್ಟೇಜ್ ಮೇಲೆ ಆಯರ್ ಕೊಡೋರು ಎಲ್ಲರೂ. ಸೊ ಅದಾದಮೇಲೆ ನಮ್ಮ ಅತ್ತಿಗೆ ಮತ್ತು ಅಕ್ಕ, ಅಕ್ಕನ ಮಗಳು ಯಶು ಕೂಡ ಬಂದಿದ್ಲು. ಕೇಳ್ತಾ ಇದ್ದೆ ಒಂದಿಷ್ಟು ಜನ ಯಶು ಬಂದಿಲ್ವಾ ಅಂಥೇಳಿ. ಹಾಗಾಗಿ ಯಶು ರಾಜು ಒಟ್ಟಿಗೇನೆ ಬಂದರು. ಹೇಳಿದ್ನಲ್ಲ, ಎಲ್ಲ ವರ್ಕ್ ಇರೋದ್ರಿಂದ ಅವ್ರು ರಜೆ ಹಾಕೊಂಡು ಬರೋಕ್ಕಾಗಲ್ಲ. ಹಾಗಾಗಿ ಅವಳು ಕೂಡ ಏನು ಜಾಸ್ತಿ ವಿಡಿಯೋದಲ್ಲಿ ಬಂದಿಲ್ಲ. ಅವಳಿಗೆ ಅವಳ ಫ್ರೆಂಡ್ ಮದುವೆ ಒಂದಿತ್ತು, ಹಿಂದಿನ ದಿನ ಅಲ್ಲಿ ಹೋಗಿದ್ಲು ಅವಳು. ಹಾಗಾಗಿ ಮದುವೆ ದಿನ ಇಲ್ಲಿಗೆ ಬಂದರು. ಸೊ ಇದೊಂದು ಅವರು ಎಲ್ಲರ ಜೊತೆಗೂ ಒಂದು <clears throat> video ತೊಗೊಂಡೆ. ಸೊ ಅದಾದಮೇಲೆ ಜಶುನು ಬಂದಿದ್ದ, ಅವರ ನಮ್ಮ ಯಶು ಅವರ ಅಕ್ಕನ ಮಗ. ಒಟ್ಟಲ್ಲಿ ಇಷ್ಟಿತ್ತು ನೋಡ್ರಿ. ಅವನಿಗೆ ಮಾತಾಡ್ಸಿದ್ರೆ ಅವ್ನು ನೋಡ್ರಿ ಹೆಂಗೆ ರಿಯಾಕ್ಟ್ ಮಾಡ್ತಾನ ಅಂಥೇಳಿ.
ನಮಸ್ಕಾರ ಮಾಡ್ತಾನಲ್ಲೇ ಅವನು.
ಹ್ಞೂ ಒಂಥರ ಅವ್ನು ಹಾಯ್ ಹೇಳಿದ್ರೆ ಕೈ ಮುಗಿಯೋ ಸ್ಟೈಲ್ ಒಂದು. ಅದಾದಮೇಲೆ ಒಂದು ಸ್ವಲ್ಪ ಫೋಟೋ ಸೆಷನ್ ಮಾಡ್ಕೊಂಡ್ರಾಯ್ತು, ಒಂದೆರಡು ರೀಲ್ಸ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಎಲ್ಲ ಮುಗೀತು. ಅದಾದಮೇಲೆ ಹುಡುಗಿನ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಅಂತ ಮಾಡ್ತೇವಲ್ಲ, ಆವಾಗ ಮನೆಯಲ್ಲಿ ಆ ಥರ ಮಾಡ್ತಾಯಿದ್ರು. ನಾನು ವಿಡಿಯೋ ಮಾಡ್ತಾ ಇದ್ದೆ. ನಾನು ಬೇರೆ ಕೈಲಿ ವಿಡಿಯೋ ಕೊಟ್ಬಿಟ್ರೆ ಯಾರು ನೀಟಾಗಿ ಮಾಡ್ಕೊಡಲ್ಲ ಅಂತ ನಮ್ಮ ಅಕ್ಕನ ಮತ್ತು ಅವನ್ನ ನಿಲ್ಲಿಸಿ ಅವರು ಹುಡುಗಿ ಮಾಡ್ತಾಯಿದ್ರು.
ನಾನು ವಿಡಿಯೋ ಮಾಡ್ತಾ ಇದ್ದೆ.
ಏ ಏನು ಮಾತಾಡ್ಬೇಡ್ರಿ, ಅವ್ರು ಮಾತಾಡಿದ್ ಕೇಳಲ್ಲ.
ಮತ್ತೊಂದು ಕೇಳ್ಬೇಕ, ಹೆಣ್ಣದು ಹಣ್ಣದಿಲ್ಲ ಮತ್ತೆ ಕೊಡ್ತೇವೆ ತಗ ಅನ್ಬೇಕ.
ನಾ ಕೊಡ್ತೀವಿ
ಅಕ್ಕ, ನಿನ್ ಫೋನ್ ಆಟ ಬರುತ್ತಕ್ಕ ನೀ.
ಇರ್ತಾರಲ್ಲ, ನನ್ನ ಫೋನ್ ಬರ್ತೈತೆ ಅಂತ ಹೇಳ.
ಮನೆ ತುಂಬಿಸ್ಕೊಂಡು ಮುಂದೆ ಶಾಸ್ತ್ರಗಳಿದಾವಂತೆ ಇವತ್ತೇ ಮತ್ತು ನಾಳೆ ದಿನ ಒಂದೆರಡು ದಿನ ಶಾಸ್ತ್ರ ಇರ್ತಾವಂತೆ. ಹಾಗಾಗಿ ಅದನ್ನೆಲ್ಲ ಮಾಡಿಕೊಂಡು ಅವಳು ಕೂಡ ಸೇರೋದು <clears throat> ಬರೋದಿತ್ತು. ಸೊ ಅದನ್ನ ಮುಗಿಸ್ಕೊಂಡು ದೇವ್ರ ಮನೆಗೆ ಹೋಗಿ ಕೈಗೆ ಮುಗಿದ್ಲು. ಒಟ್ಟಲ್ಲಿ ಇದು ಮದುವೆ ದಿನದ ವ್ಲಾಗ್ ಆಗಿರುತ್ತೆ ನೋಡ್ರಿ. ಇಷ್ಟಿತ್ತು ಅವಳ ಮನೆ ತುಂಬಿಸ್ಕೊಳ್ಳೋದ್ರವರೆಗೂ. ಆಕಿನೂ ಕೂಡ ಭಾಳ ಚಂದ ರೆಡಿ, ಅದು ಒಂಥರ ಚಂದ ಕಾಣಕೊಂತಿದ್ಲು, ಚಂದನ ಅದಳ ಬೆಳ್ಳಗೆ ಇಷ್ಟ ಇದ್ರೂ. ಹಾಗಾಗಿ ಅಕ್ಕಿನೂ ಕೂಡ ತುಂಬ <clears throat> ನೀಟಾಗಿ ಮೇಕಪ್ ಮಾಡಿದರು, ತುಂಬ ಚೆನ್ನಾಗಿ ಕಾಣ್ತಾಯಿದ್ರು ಮದುಮಕ್ಕಳು ಕೂಡ. ಸೊ ಈ ಮುಖಾಂತರ ನಾನು ನಿಮಗೆ <clears throat> happy married life, ಖುಷಿ ಖುಷಿಯಾಗಿ ನೂರು ವರ್ಷ ಇಬ್ಬರು ಜೊತೆ ಜೊತೆಯಾಗಿ ಖುಷಿಯಾಗಿರ್ರಿ ಅಂತ ಹೇಳಿ, ಸ್ವಲ್ಪ ನಿಮ್ಗಿಂತ ದೊಡ್ಡಕ್ಕಿ ಆಗಿರೋದ್ರಿಂದ ಸೊ ನನ್ನ ಬ್ಲೆಸ್ಸಿಂಗ್ ಇಷ್ಟಿದೆ. ಅದಾದಮೇಲೆ ಅವರು ತೊಗೊಂಬಂದಿದ್ದು ಅದನ್ನೆಲ್ಲ ದೇವ್ರ ಮುಂದಿಟ್ಟು ದೇವ್ರಿಗೆ ಕೈ ಮುಗಿದು, ಸಣ್ಣ ಮನೆ ಆಗಿರೋದ್ರಿಂದ ಮನೆ ತುಂಬಾ ಜನ ಜನ ಅಂತ ಅನ್ನಿಸ್ತಾನೆ ಇದ್ದಾರೆ. ಸೊ ಅದೆಲ್ಲ ಆದಮೇಲೆ
ನಾ ಒಣಕ್ಕಿ ಹುಕ್ಕಿ ಬೊಂದೆ ಉಂಡಿ.
ಅನ್ನ ಅಲ್ಲೂ ಇಲ್ಲ, ಸಾರಟ
ಏ ಹರ್ಷ ಬಾಯ್, ನಿಮ್ಮ ಏನಕ್ಕಿ ನೀನು ಅವನಿಗೆ? ನಿಮ್ಮ ಅತ್ತೆ ಕರೆಯಕತ್ತಾಳ ಬಾಯ್. ಹೇಳು. ಚಪಾತಿ ಮಣಿ ನೋಡಿ, ಚಪಾತಿ ಮಣಿ ನೋಡಿ ಎದ್ ಕುದಿರ್ತಾರ.
ಬೇಕದ ಬೇಡ.
ಚಲೋ ತಂದೆ ನೋಡ್ರವ, ಬಂತ್ ನಿಮ್ದ. ಏ ತಳ್ಳೆ ಕೊಟ್ಟೇವೆ ಅಂತ ತೋರ್ಸೋಣಂತ.
ಏ ಅಲ್ಲ, ಹಳೆಯರ್ ಕೈ ಕೊಡ್ಬೇಕಂತ.
ಬರ್ರಿ, ಅರ್ಧ ಅರ್ಧ ತಗರ್ರಿ, ಅರ್ಧ ಅರ್ಧ ನಾಲ್ಕು ಭಾಗ ಮಾಡ್ರಿ.
ಏ ಗೌತಮಣ್ಣ, ಗೌತಮಣ್ಣ, ನಿನಗೆ ಫೋನ್ ಪೇ ಮಾಡ್ತಾರಂತ ನೋಡು ಅಕ್ಕ.
ನಾನಲ್ಲ.
ಆ ಅಕ್ಕ. ನೀವ್ ಒಳಗ್ ಬಂದೆ ಅಂದ್ರೆ ಫೋನ್ ಪೇ ಮಾಡ್ತಾರಂತ. ಏ ಒಳಗ್ ಬರ್ಬೇಡ, ಫೋನ್ ಪೇ ಮಾಡ್ತಾರಂತ ಅಲ್ಲಿ ಮಠ.
ಅವ್ರ ಕಡೆ ಬಂದ ಬೀಗರು ಭಾಂಡೆ ಸಾಮಾನು ಮತ್ತು ಅದೇನೇನು ತೊಗೊಬಂದಿರ್ತಾರೆ ಅದೆಲ್ಲ ತೊಗೊಂಡು ಒಳಗೆ ಬರ್ತಾಯಿದ್ರು. ಅವಾಗ ಫನ್ನಿ ಫನ್ನಿ ಸ್ವಲ್ಪ ಆಗ್ತಾಯಿತ್ತು. ಅದಾದಮೇಲೆ ಹುಡುಗ ಹುಡುಗಿಗೆ ಊಟ ಮಾಡೋಕ್ಕೆ ಆಗಲಿಲ್ಲ, ಫೋಟೋ ಸೆಷನ್ನು ಅದು ಇದು ಅನ್ಕಂತ ಅಲ್ಲೆಲ್ಲ ಅಡುಗೆ ಊಟದ ಹಾಲಲ್ಲೆಲ್ಲ ಅಡುಗೆ ಎಲ್ಲ ತೆಗ್ದು ಮನೆಗೆ ಕಳಿಸ್ಬಿಟ್ಟಿದ್ರು. ಹಾಗಾಗಿ ಮನೆಗೆ ಬಂದು ಹೊಟ್ಟೆ ಹಶ್ವಾಗಿಲ್ಲ ಅಂತ ಒಂದು ಸ್ವಲ್ಪ ಸ್ವೀಟು ಅದು ತಿಂದು.
ಏ ಗಗನ.
ನೋಡ್ಬೇ, ಹಾಡು ಹೇಳ. ಹೌದಾ? ಶಬಾಷ್ ಕಾಕ.
ಶಂಕರ.
ಬರ್ರಿ ಬರ್ರಿ.
ಗಾನಮೆ ನೀದನಿ ಪ್ರಾಣಮೆ ಗಾನಮಣಿ, ಮೌನ ವಿಚಕ್ಷಣ ಧ್ಯಾನ ವಿಲಕ್ಷಣ ರಾಗಮೇ ಯೋಗಮಣಿ, ಪ್ರಾಣಮುನೀವನಿ ಗಾನಮೇ ನೀದನಿ ಪ್ರಾಣಮೇ ಗಾನಮಣಿ.
ಹಾಗೆ ಸಂಜೆಗೂ ಕುತ್ಕೊಂಡು ಮತ್ತೆ ಮನೇಲಿ ಆರತಿ ಅಂತ ಹೇಳಿ ಮಾಡ್ತೇವೆ. ಸಂಜೆ ಏನೋ ಹಂದ್ರದ ಆರತಿ ಅಂತ ಹೇಳಿ ಏನೋ ಮಾಡ್ತಾರಂತೆ. ಸೊ ಹಂಗಾಗಿ <clears throat> ಅದು ಮಾಡೋ ಟೈಮಲ್ಲಿ ನಮ್ಮ ಕಾಕ ಒಂದು ಸಾಂಗ್ ಹೇಳಿದರು. ಸಾಂಗ್ಗಳು ಮಾತ್ರ ಸಖತ್ತಾಗಿ ಹೇಳ್ತಾರೆ ನಮ್ಮ ಕಾಕ. ಸೊ ಹಂಗಾಗಿ ಸಂಜೆಗೆ ಇದೊಂದು ಆರತಿ. ಅಲ್ಲಿ ಮದುವೆ ಮುಗಿಸ್ಕೊಂಬಂದ್ಮೇಲೂ ಕೂಡ ಇಲ್ಲಿ ಮತ್ತೆ ಆರತಿ ಮಾಡೋದು, ಮತ್ತು ಏನೇನು ಹಂಗೆ ಆಗ್ತಾ ಇರ್ತವೆ. ಸಂಜೆಗೆ ಇದು ಒಂದು ಎಂಟು ಗಂಟೆ ಸುಮಾರು ನೈಟ್ ಮಾಡ್ತಾ ಇರೋದು. ಮದುವೆ ಮುಗಿಸ್ಕೊಂಬಂದ್ಮೇಲೆ ಹಂದ್ರದ ಆರತಿ ಅಂತ ಮಾಡ್ತಾರೆ. ಬಟ್ ಅಲ್ಲಿ ಕುಂದ್ರ್ಸೋಕ್ಕಾಗಿರಲಿಲ್ಲ, ಹಾಗಾಗಿ ಇಲ್ಲೇ ಒಂದು ಸ್ವಲ್ಪ ಒಳಗಡೆನೆ ಎಲ್ಲರೂ ಮತ್ತೆ ಕುಂದ್ರಿಸಿ ಆರತಿ ಎಲ್ಲ ಮಾಡ್ತಾಯಿದ್ದೀವಿ. ಸೊ ಆ ಟೈಮಲ್ಲಿ ನಾನು ಕೂಡ ಹೋಗಿ, ನಮ್ಮ ತಮ್ಮ ಏನೋ ಆಯರ್ ಕೊಟ್ಟಿರಲಿಲ್ಲ ಅಂತೆ, ಹಾಗಾಗಿ ಅಲ್ಲಿ ಆಯರ್ ಕೊಟ್ಟು ನಾನು ಕೂಡ ಆರತಿ ಮಾಡಿದೆ. ಸೊ ಆರತಿ ಮಾಡಿ ಒಂದೆರಡು ಫೋಟೋ ತೊಗೊಂಡೆ. ಸೊ ಸುಮಾರು ಜನ ಕೇಳಿದರು, ನಾನು ನಿನ್ನೆ ಇನ್ಸ್ಟಾಗ್ರಾಮಲ್ಲಿ ಫೋಟೋ ಹಾಕಿದಾಗ ಸೀರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಐತಿ ಅಂತ ಹೇಳಿ. ಸೊ ಈ ಸಾರಿ ಬಂದುಬಿಟ್ಟು ನಮ್ಮ ತಮ್ಮ ದೀಪಾವಳಿಗೆ ಅಂತ ಹೇಳಿ ತಂದಿದ್ದ. ನಾನು ದೀಪಾವಳಿಗೆ ಬಂದಿರಲಿಲ್ಲ, ಹಾಗಾಗಿ.
ಇವತ್ತು ನಾವು ಹರ್ಷ ಮತ್ತು ಶ್ರೀಮತಿ ಲೀಲಾ ಹರ್ಷ ಉದ್ಯವಣ್ಣನವರು ಇವರ ಒಂದು ಮದುವೆ ಸಮಾರಂಭವನ್ನ ಬಹಳಷ್ಟು ವಿಜೃಂಭಣೆಯಿಂದ ಬಹಳಷ್ಟು ಎಂಜಾಯ್ ಮಾಡಿದ್ವಿ ನಾವು ಎರಡು ದಿನದಿಂದ. ಬಹಳ ಸ್ಪೆಷಲ್ ಆಗಿ ಒಂದು ಆ, ನೆನಪಿನಲ್ಲಿ ಉಳಿಯುವಂತಹ ಮದುವೆ ಕಾರ್ಯಕ್ರಮ ಇವತ್ತಾಗಿದೆ. ಆ, ಮ- ಮೆರವಣಿಗೆ ಆಯ್ತು, ಹಾಡಾಯ್ತು, ನಾವು ಡಾನ್ಸ್ ಮಾಡಿದ್ದಾಯ್ತು, ಬಹಳಷ್ಟು ಖುಷಿ ಪಟ್ವಿ ಎಲ್ಲರೂ. Thank you Harsha. Once again I wish you happy married life, both of both couples.
Married life. Thank you for
Be happy always.
Hey, thank you, miss.
All the best for your future. Okay.
ನಮಗೆ ಮಿಸ್ ಅವ್ರ
ಒಂದು ಜಾನಪದ ಗೀತೆಯನ್ನು ಹಾಡ್ತೇನೆ, ಎರಡ ನುಡಿ.
ಅದಂದದ ನಮ್ಮ ಮಿಸ್ ಅವರಂತ.
ಶಾಸಿ ಹೊಯ್ಯುವರ ಶಾಸ್ತ್ರದೈವರ ಪ್ರಿಯ ಆ ಪ್ರಿಯಾತ್ಮನ ಶಾಂತ ಹೃದಯ ಶಾಸಿ ಹೊಯ್ಯುವರ ಇವರು ಶಾಸಿ ಇವರು ಶಾಸ್ತ್ರರೈವರ ಪ್ರಿಯ ಆ ಪ್ರಿಯಾತ್ಮನ ಶಾಂತ ಹೃದಯ ಶಾಸಿ ಹೊಯ್ಯುವರ ಇವರು. ಹೇಳ್ರಿ ಶಾಸಿ ಹೊಯ್ಯುವರ ಇವರು. ಗಂಧ ಹಚ್ಚುವರ ಇವರು ಗಮನರೈವರ ಪ್ರಿಯ ಆ ಪ್ರಿಯಾತ್ಮನ ಶಾಂತ ಹೃದಯ ಗಂಧ ಹಚ್ಚುವರ ಇವರು. ಗಂಧ ಹಚ್ಚುವರ ಇವರು. ಕುಂಕುಮ ಹಚ್ಚುವರ ಇವರು ಕುಶಲರೈವರ ಪ್ರಿಯ ಆ ಪ್ರಿಯಾತ್ಮನ ಶಾಂತ ಹೃದಯ ಕುಂಕುಮ ಹಚ್ಚುವರ ಇವರು. ಕುಂಕುಮ ಹಚ್ಚುವರ ಇವರು. ದಂಡಿ ಕಟ್ಟುವರ ಇವರು ದಂಡನಾಳುವರ ಪ್ರಿಯ ಆ ಪ್ರಿಯಾತ್ಮನ ಶಾಂತ ಹೃದಯ ದಂಡಿ ಕಟ್ಟುವರ ಇವರು. ದಂಡಿ ಕಟ್ಟುವರ ಇವರು. ಶಾಸಿ ಹೊಯ್ಯುವರ ಇವರು ಶಾಸ್ತ್ರರೈವರ ಪ್ರಿಯ ಆ ಪ್ರಿಯಾತ್ಮನ ಶಾಂತ ಹೃದಯ ಶಾಸಿ ಹೊಯ್ಯುವರ ಇವರು. ಶಾಸಿ ಹೊಯ್ಯುವರ ಇವರು. ಶಾಸಿ ಹೊಯ್ಯುವರ ಇವರು.
ಅವರು ಕೂಡ ಹುಡುಗ ಹುಡುಗಿಗೆ ವಿಶ್ ಮಾಡಿದರು. ಸೊ ಮದುವೆ ದಿನದ ವ್ಲಾಗ್ ಇಷ್ಟ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.